ಅಂಧರಿಗಾಗಿ ಅಂತಾರಾಷ್ಟ್ರೀಯ ಕ್ರೀಡಾತ್ಮಕತೆ ಮತ್ತು ಒಳಗೊಳ್ಳುವಿಕೆಯ ಮಹತ್ವವನ್ನು ಸಾರುವ ವಿಶೇಷ ಕಾರ್ಯಕ್ರಮವು ಕೊಲಂಬೋದಲ್ಲಿ ನಡೆಯಿತು. ಎಸ್ಬಿಐ ಒಂದನೇ ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ ಹಿನ್ನೆಲೆಯಲ್ಲಿ ಆರು ರಾಷ್ಟ್ರಗಳ ಆಟಗಾರ್ತಿಯರನ್ನು ಒಟ್ಟುಗೂಡಿಸಿ ಅದ್ದೂರಿ ಮೀಟ್ ಅಂಡ್ ಗ್ರೀಟ್ ಹಾಗೂ ಗಾಲಾ ಡಿನ್ನರ್ ಆಯೋಜಿಸಲಾಗಿತ್ತು. ಕೊಲಂಬೋದ ಒನ್ ಗ್ಯಾಲೆ ಫೇಸ್ನ ಹ್ಯಾಂಗ್ಲಾದ the ocean ಲಾಂಜ್ನಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಭಾರತ, ಶ್ರೀಲಂಕಾ, ಪಾಕಿಸ್ತಾನ, ನೇಪಾಳ, ಅಮೆರಿಕ ಮತ್ತು ಆಸ್ಟ್ರೇಲಿಯಾದ ತಂಡಗಳು ಭಾಗವಹಿಸಿ ಸೌಹಾರ್ದತೆಯನ್ನು ಮೆರೆದವು. ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾಗಿ ಸಮರ್ಥನಂ ಸಿಸ್ಟರ್ಸ್ ಎಂಬ ದೃಷ್ಟಿಹೀನ ಗಾಯಕಿಯರ ಅದ್ಭುತ ಸಂಗೀತ ಪ್ರದರ್ಶನ ನೀಡಿದರು. ಅವರು ಸುಮಧುರ ಗಾಯನವು ಸಮಾರಂಭಕ್ಕೆ ವಿಶೇಷ ಸಂಭ್ರಮದ ನಾದವನ್ನು ತಂದಿತು.
ನಮಸ್ಕಾರ.
ಈ ಸಂದರ್ಭದಲ್ಲಿ ಮಾತನಾಡಿದ ಭಾರತ ಅಂಧರ ಕ್ರಿಕೆಟ್ ಸಂಘದ ಅಧ್ಯಕ್ಷ ಡಾಕ್ಟರ್ ಮಹಂತೇಶ್ ಜಿ ಕಿವನ ಸನ್ನದವರ ಅವರು, ಭಾರತೀಯ ತಂಡ ವಿಶ್ವಕಪ್ ಗೆಲ್ಲುವ ಸಾಮರ್ಥ್ಯ ಹೊಂದಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಖಂಡಿತವಾಗಿ ದೃಷ್ಟಿ ಸಮಸ್ಯೆ ಇದ್ರೂ ಕೂಡ ಅವರಲ್ಲಿ ಸ್ಫೂರ್ತಿ ಕೊರತೆ ಇಲ್ಲ. ಖಂಡಿತವಾಗಿ ಮೊದಲನೆಯ S B I T twenty World Cup for the blind ಗೆದ್ದು, women World Cup for the blind ಗೆದ್ದು ಭಾರತ ಭಾರತ ಮಾತೆಗೆ ಅರ್ಪಿಸ್ತಾರೆ ಅನ್ನೋ ಸಂಪೂರ್ಣ ಭರವಸೆ, ನಂಬಿಕೆ ನನಗಿದೆ ಸರ್.